ಹಾಯ್, ನಮಸ್ತೆ ಎಲ್ರಿಗೂ. Welcome to my YouTube channel. ಇವಾಗ ಮನೆಯಲ್ಲಿ ಚಿಕ್ಕ ಮಕ್ಕಳಿರೋದ್ರಿಂದ, ಇವಾಗ ವೆದರ್ ಎಲ್ಲ ಚೇಂಜ್ ಆಗ್ತಾ ಇರೋದ್ರಿಂದ ಕೆಮ್ಮು, ಕಫ ಜಾಸ್ತಿ ಆಗ್ತಿರತ್ತೆ. ಸೊ ನಾವು ಎಷ್ಟು ಮೆಡಿಸನ್ನು ಅಥವಾ ಸಿರಪ್ ಹಾಕಿದರೂ ಕಮ್ಮಿ ಆಗ್ತಾ ಇಲ್ಲ ಅಂಥೇಳಿ ಹೇಳಿ ಮನೆ ಮದ್ದನ್ನು ಯಾವ ರೀತಿಯಾಗಿ ಅದಕ್ಕೆ ನಾವು ತಯಾರು ಮಾಡ್ಕೋಬೇಕಂತೇಳಿ ನೋಡ್ಕೊಳ್ಳೋಣ. ಫಸ್ಟಿಗೆ ನಾವು ಒಂದು ಗ್ಯಾಸ್ ಮೇಲೆ ಸ್ಪೂನನ್ನು ಬಿಸಿ ಮಾಡ್ಕೊಂಡಿದ್ದೀನಿ ನಾನು. ಆ ಸ್ಪೂನಿಗೆ ನಾನು ಇವಾಗ ಸ್ವಲ್ಪ ಜೇನುತುಪ್ಪನ ಹಾಕಿದ್ದೀನಿ. ಜೇನುತುಪ್ಪ ಹಾಕಿ ನಾವು ಮನೇಲಿ ಪುಡಿ ಉಪ್ಪು ಇರುತ್ತಲ್ಲ, ಸಣ್ಣ ಉಪ್ಪು ಅಂತ ಹೇಳ್ತೀವಲ್ಲ, ಅದನ್ನು ಹಾಕಿ ಕಸ್ತೂರಿ ಅರಿಶಿನ ಅಂದ್ರೆ ಮನೆಯಲ್ಲೇ ಕುಟ್ಟಿ ಪುಡಿ ಮಾಡಿರೋಂಥ ಅರಿಶಿನ, ಆಮೇಲೆ ಪೆಪ್ಪರ್ ಪೌಡ್ರ್ ಅಂದರೆ ಮೆಣಸಿನ್ಕಾಳಿನ ಪೌಡ್ರ್ ಇರುತ್ತಲ್ಲ, ಅದರದ್ದು ಸ್ವಲ್ಪ ಪೌಡ್ರ್ ಹಾಕಿ ಸ್ವಲ್ಪ ಸ್ವಲ್ಪನ ಪ್ರಮಾಣ, ಯಾಕಂದರೆ ಚಿಕ್ಕ ಮಕ್ಕಳಿಗೆ ಜಾಸ್ತಿ ಅದು ಖಾರ ಅನಿಸುತ್ತಲ್ಲ, ಅದಕ್ಕೆ ಸ್ವಲ್ಪ ಪ್ರಮಾಣ ಹಾಕಿ ಅದನ್ನು ನಾವು ಸರಿಯಾಗಿ ಮಿಶ್ರಣವನ್ನು ಮಾಡ್ಕೋಬೇಕು. ಅದು ಮಿಶ್ರಣ ಮಾಡ್ಕೊಂಡಾದಮೇಲೆ ಅದು ಸ್ವಲ್ಪ ಆರಿದ ಮೇಲೆ ನಾವು ಮಕ್ಕಳಿಗೆ ತಿನ್ನಿಸೋದ್ರಿಂದ ಕೆಮ್ಮು, ಕಫ ಬೇಗನೆ ಇದಕ್ಕೆ ಕಮ್ಮಿ ಆಗತ್ತೆ. ನಮ್ಮ ಮನೇಲಿ ಇವಾಗ ನನ್ನ ಮಗಳು 9 ತಿಂಗಳ ಮಗಳಿದ್ದಾಳೆ. ಸೊ ಅವಳಿಗೆ ಕೆಮ್ಮು, ಕಫ ಸ್ವಲ್ಪ ಜಾಸ್ತಿನೇ ಇದೆ ಅಂಥೇಳಿ ಇದನ್ನು ನಾನು ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಇದನ್ನು ನಾವು ವಾರದಲ್ಲಿ ಒಂದು 2ರಿಂದ 3 ದಿವಸ ಮಾಡಿದ್ವಿ ಅಂದ್ರೆ ಬೇಗನೆ ಕಫ ಕಮ್ಮಿ ಆಗುತ್ತೆ. ಇಲ್ಲ ಕಂಟಿನ್ಯೂ 3 ದಿವಸ ಮಾಡಿದರೂ ಏನು ತೊಂದರೆ ಇಲ್ಲ. ಈ ರೀತಿ ಮಾಡಿ ಮಕ್ಕಳಿಗೆ ಮಾಡಿಸೋದ್ರಿಂದ ಬೇಗನೆ ಕಫ ಕಮ್ಮಿ ಆಗತ್ತೆ ಮತ್ತು ಅವ್ರಿಗೆ ಸಿರಪ್ ಕುಡಿಯೋದು ಆಗಿ ಬರಲ್ಲಲ್ಲ, ಸೊ ಹಾಗಾಗಿ. Okay, thank you.